ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು. ನಾವಿವತ್ತು ಬಿಗ್ಗೆಸ್ಟ್ ಸೀರೆ ಉತ್ಸವ, ಕರ್ನಾಟಕ ಬಿಗ್ಗೆಸ್ಟ್ ಸೀರೆ ಉತ್ಸವದಲ್ಲಿದ್ದೇವೆ. ಸೊ ಲೈವ್ ದೃಶ್ಯಾವಳಿಗಳು ಎಲ್ಲರೂ ಸ್ವಾಗತ. ನೋಡ್ತಾ ಇದ್ದೀರಾ ಸುಲಕ್ಷ್ಮಿ ಸಿಲ್ಕ್ಸ್ ಅವರೊಂದಿಗೆ.
ಆಡಿಯೋ ತರ್ತೀನಿ, ಆಡಿಯೋ ಮಾತಾಡಿ. ಆಡಿಯೋ ತರ್ತೀನಿ ಮೇಡಮ್, ಮಾತಾಡ್ಸು ಅಷ್ಟೇ.
ಯಾರು?
ಅಲ್ಲಿ ನಡಿ, ಮಾತಾಡ್ಸು.
ಸೊ ನೋಡ್ತಾ ಇದ್ದೀರಾ ಇಪ್ಪತ್ತೆಂಟು ರಾಜ್ಯಗಳಲ್ಲಿ. ಸೊ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಏನೇನು ಅಂದರೆ ಸಿಲ್ಕ್ ರಿಲೇಟೆಡ್ ಸಂಬಂಧಪಟ್ಟಂತೆ ಏನೇನು ಆಯೋಜನೆ ಮಾಡ್ತಾರೆ, ಏನೇನಿದೆ ಅದು ಎಲ್ಲವನ್ನು ಈ ಒಂದು ಎಕ್ಸ್ಪೋದಲ್ಲಿ ನೋಡ್ಬೋದು. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು.
ನೋಡ್ಕೊಂಡು ಮಾಡು. ಹ್ಞೂ, ಬೋಲ್ ಹ್ಞೂ
ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ಸೊ ಇಪ್ಪತ್ತೆಂಟು ರಾಜ್ಯಗಳ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಆಲ್ಮೋಸ್ಟ್ ಏನೇನು ವೀವರ್ಸ್ ಏನೇನಿದೆ ಪ್ರತಿಯೊಬ್ಬರೂ ಆಲ್ಮೋಸ್ಟ್ ಇಲ್ಲಿ ಭಾಗವಹಿಸಿದ್ದಾರೆ. ಅದು ಆಲ್ಮೋಸ್ಟ್ ಜಮ್ಮು ಕಾಶ್ಮೀರು, ಉತ್ತರಾಖಂಡು, ರಾಜಸ್ಥಾನ, ಬಿಹಾರು, ಉತ್ತರ ಪ್ರದೇಶ, ಆಂಧ್ರ ಪ್ರದೇಶ, ಅರುಣಾಚಲ್ ಪ್ರದೇಶ, ಮೇಘಾಲಯ, ಮಣಿಪುರಿಂದ ಹಿಡಿದು ಎಲ್ಲ ಒಂದು ಸ್ಟೇಟ್ಸು, ಸಿಕ್ಕಿಮ್, ಎಲ್ಲ ಸ್ಟೇಟ್ಸ್ಗಳಿಂದನೂ ಸಹ ಈ ಒಂದು ಸಿಲ್ಕ್ ಎಕ್ಸ್ಪೋ ಸೀರೆ ಉತ್ಸವಕ್ಕೆ ಭಾಗವಹಿಸಲು ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ. ಸೊ ಇವತ್ತಿಂದ ಅಂದರೆ ಏನು ನಾಳೆ, ನಾಳಿದ್ದು ಲಾಸ್ಟು, ತರ್ಟಿ ಫಸ್ಟ್ ಅಲ್ಲ ಲಾಸ್ಟು. ನೋಡ್ತಾ ಇದ್ದೀರಾ.
ತ್ರಿಪುರ, ಜಾರ್ಖಂಡು, ಮಧ್ಯಪ್ರದೇಶ್, ಗುಜರಾತ್, ಮಹಾರಾಷ್ಟ್ರ, ತೆಲಂಗಾಣ, ಛತ್ತೀಸ್ಗಢ, ಒರಿಸ್ಸಾ, ಆಂಧ್ರ ಪ್ರದೇಶ್. ತರ್ಟಿ ಫಸ್ಟ್ ಲಾಸ್ಟಾ? ಪ್ರತಿ ಪ್ರತಿಯೊಬ್ಬರು ಈ ಒಂದು ಸಿಲ್ಕ್ ಎಕ್ಸ್ಪೋಲ್ಲಿ ಭಾಗವಹಿಸಿದ್ದಾರೆ. ಬನ್ನಿ, ಈ ಥರ ಇದು ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ಸಿಲ್ಕ್ ಎಕ್ಸ್ಪೋ, ಕರ್ನಾಟಕಸ್ ಬಿಗ್ಗೆಸ್ಟ್ ಸೀರೆ ಪ್ರದರ್ಶನ, ಸಿಲ್ಕ್ ಎಕ್ಸ್ಪೋ. ಕಸ್ಟಮರ್ದು ಹಾಕೋಣ ಫೀಡ್ಬ್ಯಾಕ್.
ಹ್ಞೂ,
ಇಟ್ಕೊಳ್ಳಿ ಹಂಗೆ.
ಇದು ಚೆಕ್ ಮಾಡ್ತೀನಿ. ಮೈಕ್.
ಅದ ಸಾಕು.
ಅದು ಅಲ್ಲ,
ನೋಡ್ ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ಸೊ ಕರ್ನಾಟಕಸ್ ಬಿಗ್ಗೆಸ್ಟ್ ಸೀರೆ ಪ್ರದರ್ಶನ.
ತಗೊಂಡು ಆಚೆ
ಏನ್ ಪಿನ್ ಏನೋ ಬಿತ್ತು.
ಅಲ್ಲೇ ಇದೆ, ಸ್ವಲ್ಪ ಅಲ್ಲೇ ಇದೆ. ಕೊಡು ಕೊಡು, ಅಲ್ಲೇ ಕೊಡು. ಹಿಂಗೆ ಹೇಳು. ಸ್ಪ್ರಿಂಗ್
ಸ್ಪ್ರಿಂಗ್ ಒಂದು ಇದಾಯ್ತು. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು.
ಸ್ಪ್ರಿಂಗ್ ಇತ್ತು ಸ್ವಲ್ಪ.
ಅದೇ ಅದೊಂದೇ ಬಿದ್ದಿದ್ದು.
ಸ್ಪ್ರಿಂಗ್
ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು.
ಸ್ಪ್ರಿಂಗ್ ಏನು ನೋಡು ಜೋಬಲ್ಲಿ.
ಇಲ್ಲ. ಸೊ ಕರ್ನಾಟಕದ ಅತ್ಯಂತ ಬಿಗ್ಗೆಸ್ಟ್ ಸೀರೆ ಉತ್ಸವ.
ನೀವು ಜೋಬಲ್ಲಿ ಪ್ಯಾಂಟ್ ಹಾಕಿದ್ರೆ
ಇಲ್ಲಪ್ಪ, ಇದೆ ಅಷ್ಟೇ.
ನೋಡು, ಸ್ಪ್ರಿಂಗ್ ಈ ಪ್ರೆಸ್ಸಿಂಗ್
ಇಟ್ಕೊಳ್ಳಿ ಇದು.
ಇಲ್ಲ.
ಹಾಕೊಳ್ಳುವಾಗ ಮುಂಚೆನೇ ಇದಾಗಿತ್ತೇನೋ ಅದು. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು, ಕರ್ನಾಟಕಸ್ ಬಿಗ್ಗೆಸ್ಟ್ ಸೀರೆ ಉತ್ಸವ.
ಏನಿದು, ಏನೇನೋ ಆಗ್ತಾರಲ್ಲ
ಯಾಕೆ?
ಹ್ಞೂ, ಈ ಥರ ಸ್ಪ್ರಿಂಗ್ ಇದೆ.
ಹ್ಞೂ, ನಾನು ಹಿಂಗೆ ಹಾಕ್ಕೊಳ್ಬೇಕಾದ್ರೆ ಅದು ಇದಾಗಿತ್ತು, ಹಂಗೆ ತಗೊಂಡಿದ್ರೆ ಆಗಿರೋದು. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ಬ್ಯಾಗೆಲ್ಲ ನಂದು
ಸ್ಪ್ರಿಂಗ್ ಇದ್ರೆ
ಸಿಗ್ತಾ? ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ಸೊ ಸೀರೆ ಉತ್ಸವದಲ್ಲಿ ಆಲ್ಮೋಸ್ಟ್ ಎಲ್ಲ ರಾಜ್ಯಗಳಿಂದನೂ ಸಹ ಬಂದಿದ್ದಾರೆ. ಸೊ ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ಸೊ ಶ್ರೀ ಶ್ರೀಲಕ್ಷ್ಮಿ ಸಿಲ್ಕ್ಸು ಅವರು ಸೀರೆ ಉತ್ಸವದಲ್ಲಿ ಆಲ್ಮೋಸ್ಟು ಸುಲಕ್ಷ್ಮಿ ಸಿಲ್ಕ್ಸ್ ಅವರ ಒಂದು ಸ್ಪಾನ್ಸರ್ಶಿಪ್ಪಲ್ಲಿ, ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಈವೆಂಟ್ ಆಯೋಜಿಸಲಾಗಿದೆ ಅಂತಲೇ ಹೇಳ್ಬೋದು. ಯಾಕೆ ಸರ್, ಏನಾಯಿತು?
ಸಿಕ್ತು ಯಾವ್ದು ಬರ್ತಾ
ಅಯ್ಯ ಬಿಡಿ, ಹಂಗೆ ತಗೊಳ್ಳೋಣ ಬನ್ನಿ.
ಪೇಪರ್ ಇಟ್ಕೊ, ಪೇಪರ್ ಸಿಕ್ತು.
ಯಾಕೆ ಸಡನ್ ಹಂಗೆ ಇದು ಮಾಡ್ಕೊತೀರಾ? ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು.
ಕೊಡು.
ಹ್ಞೂ
ಕರೆಕ್ಟಾಗಿ ಸಿಕ್ತು, ಅದಾಗಬೇಕು. ಬಾ ಕೊಡು. ಹಂಗೆ ಇದು ಬರ್ತಾ
ಹ್ಞೂ ಇಲ್ಲಿ ತಗೊಳ್ಳೋಣ, ಅಲ್ಲಿ ಒಳಗಡೆ ತಗೊಳ್ಳೋಣ. ಎಲ್ಲ ಫುಲ್ ಕ್ರೌಡ್ ಹಿಂಗಿದೆ.
ಆಚೆ ಇದ್ದಾರೆ ಮೇಲೆ.
ಹಾಂ, ಅವ್ರದ್ದೊಂದು ತಗೊಳ್ಳೋಣ,
ಮೇಲಿದ್ದಾರೆ ಯಾರು ಬೇಡ.
ತೋರ್ಸ್ಕೊಂಬನ್ನಿ ಹಂಗೆ. ಇಲ್ಲ, ಫೀಡ್ಬ್ಯಾಕ್ ತಗೊಳ್ಳೋಣ,
ಹ್ಞೂ ಇದಕ್ಕ ಇದಕ್ಕೆ ನಿಂದು ಇದು ಇವಾಗ ಬಿಡು,
ಹಂಗೆ ಇಟ್ಕೊಂತೀನಿ ಕೊಡಿ.
ಬೇಡ ಇದು ಕೊಡ್ತಾ ತಗೊಳ್ಳಿ. ರೆಡಿ ಹೇಳ್ತೀಯಾ? ಬಾ ಹಂಗೆ ಹೇಳ್ಕೊಂಬಾ. ಯಾಕಲ ಇದು?
ಈ ಮೈಕ್ ಬೇಕಾ?
ಹ್ಞೂ ಅದಿದ್ರೆ ತಾನೆ. ಪ್ರೆಸ್ ಮಾಡೋ, ಇಟ್ಕೊ. ಇದ್ರ ಮೇಲೆ ಇಟ್ಕೊ ಹಿಂಗೆ ಕ್ಯಾಮ್ರಾ. ಇದು ಇದು ಇಲ್ಲಿ ಬೇಡ, ಅದಲ್ಲ ಇದಪ್ಪ, ಇದು ಹಾಕು ಅಂದೆ.
ಓಕೆ.
ಪ್ರೆಸ್ ಮಾಡು. ಹ್ಞೂ ಮಾತಾಡು.
ನಮಸ್ಕಾರ, ನಮಸ್ಕಾರ ಕರ್ನಾಟಕ, ನಮಸ್ಕಾರ, ನಮಸ್ಕಾರ ವೀಕ್ಷಕರೇ. ಬರ್ತಾ ಇದೆಯಾ? ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ಸೊ ಏನು ಸುಲಕ್ಷ್ಮಿ ಸಿಲ್ಕ್ಸ್ ಅವರಿಂದ ಕರ್ನಾಟಕದ ಅತ್ಯಂತ ವೈಭವಯುತ ಸಿಲ್ಕ್ ರೇಷ್ಮೆ ಸೀರೆ ಪ್ರದರ್ಶನ. ಸೊ ಆಲ್ಮೋಸ್ಟ್ ಪ್ರತಿಯೊಂದು ರಾಜ್ಯದಿಂದ ಸಹ ಇಲ್ಲಿ ಬಂದಿದ್ದಾರೆ, ನೋಡ್ತಾ ಇದ್ದೀರಾ. ಅವ್ರ ಆರ್ಗನೈಸರ್ ಅಲ್ಲಿ ಆರ್ಗನ್ ನೋಡ್ತಾ ಇದ್ದೀರಾ, ಎಲ್ಲ ವೆರೈಟೀಸ್ ಆಫ್ ಸಿಲ್ಕ್ ಕಲೆಕ್ಷನ್ಸ್ಗಳು ಇಲ್ಲಿ ನಿಮಗೆ ಕಾಣತ್ತೆ. ಸೊ ಆಲ್ಮೋಸ್ಟು ನಮ್ಮ ಒಂದು ಕರ್ನಾಟಕದ ಐಟಮ್ಸ್ ಇಂದ ಹಿಡ್ದು ಎಲ್ಲ ರಾಜ್ಯಗಳ, ಎಲ್ಲ ಜಿಲ್ಲೆಗಳ ಒಂದು items. So pure Mysore silk ಆಗಿರ್ಬೋದು, ಪ್ರತಿಯೊಂದು ಕಾಟನ್ಸು, ಪಟೋಲಾ, ಬನಾರಸ್ ವೆರೈಟೀಸ್. ಅಂದ್ರೆ ಸಿಲ್ಕ್ಸ್ ಅಲ್ಲೇ ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ಸ್ಗಳು ಸಹ ಇದೆ. ಸೊ ಕಾಂಚೀವರಂ ಆಗಿರ್ಬೋದು, ಬನಾರಸ್, ಪ್ರತಿಯೊಂದು ಐಟಮ್ಸ್ಗಳು ಸಹ ಇದೆ. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳಲ್ಲಿ. ಪ್ರತಿಯೊಂದು ಐಟಮ್ಸು ಸುಮಾರು ಐಟಮ್ಸ್ಗಳನ್ನ ನೋಡ್ತಾ ಇದ್ದೀರಾ ನೀವು. ವೆರೈಟೀಸ್ ಆಫ್ ಐಟಮ್ಸ್, ಒಂದೊಂದಕ್ಕಿಂತ ಒಂದೊಂದು ವೆರೈಟಿ ವೆರೈಟಿ ಆಫ್ ಕಲೆಕ್ಷನ್ಸ್ಗಳು ಇದೆ. ನೋಡ್ತಾ ಇದ್ದೀರಾ. ಸುಮಾರು ವೆರೈಟಿ, ಈ ಕಡೆ ಬನ್ನಿ, ಸುಮಾರು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ನೋಡ್ತಾ ಇದ್ದೀರಾ. ಒಂದೇ ಕಡೆ ಎಲ್ಲಾನು ಒಂದು ನೀಟಾಗಿ ಇಟ್ಟಿದ್ದಾರೆ ಪ್ರತಿಯೊಂದನ್ನು. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳಲ್ಲಿ. ಮಾತಾಡ್ಸ್ಲಾ?
ಹ್ಞೂ, ಇಲ್ಲ, ಅದು ಆಚೆ ಹೋದ್ರಲ್ಲ.
ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ಸೊ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ನಿಮಗೆ ಒಂದೇ ಕಡೆ varieties of collections, pure Mysore silk, Kanchipuram, Banaras, Patola. So ಅದೇ ಥರ ನಿಮಗೆ ಗಾದ್ವಲ್ ಕಾಟನ್ ಮತ್ತು ಹಲವಾರು ವೆರೈಟೀಸ್ ಇಲ್ಲಿ ನಿಮಗೆ ಒಂದೇ ಸೂರಿನ ಅಡಿಯಲ್ಲಿ ನಿಮಗೆ ಅವೈಲಬಿಲಿಟಿ ಇದೆ. ಸೊ ನೀವು ಹೆಚ್ಚಿನ ಆಲ್ಮೋಸ್ಟ್ ಈ ಒಂದು ಈವೆಂಟ್ನ ತುಂಬಾ ಜನ ಮಹಿಳೆಯರು ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ. Organise organiser.
ನೋಡ್ತಾ ಇದೀರಾ ವೆರೈಟೀಸ್ ಆಫ್ ಕಲೆಕ್ಷನ್ಸ್. ಲೈವ್ ಹೋಗ್ತಿದೆ,
ಸರಿ.
ಹಿಂಗ್ ಬನ್ನಿ.
ಮೇಡಮ್ ಅವ್ರನ್ನ
ಆ ಕಡೆ ಆ ಕಡೆ ಪಾಸ್ ಪಾಸ್ ಪಾಸ್.
ಮಾತಾಡೋದು
ಹಾಂ, ಲೈವ್ ಹೋಗ್ತಿದೆ.
ಬರ್ತೀರಾ? ನ್ಯೂಸ್ ಚಾನಲ್ ಒಬ್ರು ಲೈವ್ ಅಲ್ಲಿ ಮಾತಾಡ್ಬೇಕು.
ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು, the grand sari expo.
ಮಾತಾಡೋದು
ಹೇಳಿ ಸರ್, ಏನು ವಿಶೇಷತೆ? ಈ ಕಡೆ ಹೇಳಿ ಸರ್, ಏನು ವಿಶೇಷತೆ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್, ಫಸ್ಟ್ ನೋಡ್ತಾ ಇರುವಂತ ವೀಕ್ಷಕರಿಗೆಲ್ಲ ನನ್ನ ಕಡೆಯಿಂದ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ನಾವು ಸುಲಕ್ಷ್ಮಿ ಸಿಲ್ಕ್ಸ್ ಇಂದ ಸರ್. ನಾವು ಇದು ಕರ್ನಾಟಕ ಬಿಗ್ಗೆಸ್ಟ್ ಸೀರೆ ಉತ್ಸವ ನಡೆಸ್ತಾ ಇದ್ವಿ the Lalit Ashoka hotel ಅಲ್ಲಿ. ಅದು ಟ್ವೆಂಟಿ ಫೋರ್ತ್ಗೆ ಸ್ಟಾರ್ಟ್ ಆಗಿದ್ದು, ಟಿಲ್ ಇವಾಗ ತರ್ಟಿ ಫಸ್ಟ್ ತನಕ ಅಂತ ಪ್ಲಾನ್ ಮಾಡಿದ್ವಿ. ಇವಾಗ ಫಸ್ಟ್ ತನಕ ಮಾಡ್ತಾ ಇದೀವಿ. ಫೆಬ್ರವರಿ ಫಸ್ಟ್ ತನಕ ನಾವು ಲಲಿತ್ ಅಶೋಕ ಹೋಟೆಲ್ ಅಲ್ಲಿ ನಡೆಸ್ತಾ ಇದೀವಿ.
ಹೇಗಿದೆ ರೆಸ್ಪಾನ್ಸ್? ಯಾವ ತರ
ರೆಸ್ಪಾನ್ಸ್ ಚೆನ್ನಾಗಿದೆ ಸರ್. ಯಾಕಂದ್ರೆ ಇಲ್ಲಿ ಪ್ಲೇಸ್ ಮಾಡಿರೋದು fifty thousand plus sarees, ten thousand plus designs, thousand plus varieties ನಾವು ಮಾಡಿರೋದು.
ಕ್ರೌಡ್ ಎಲ್ಲ ಯಾವ ತರ?
ಕ್ರೌಡ್ ನೋಡ್ತಾ ಇದ್ರಲ್ಲ ಸರ್, ನೀವೇ ನೋಡ್ಬೋದು
ಏನೇನು ವೆರೈಟೀಸ್ ಇದೆ?
sir. All kind of pure sarees ಇದೆ, ಹಾಗೆ ಸೆಮಿ ಸಿಲ್ಕ್ಸ್ ಅಲ್ಲೂ ಇದೆ ಸರ್. ತೌಸಂಡ್ ರುಪೀಸ್ ಇಂದ ಸೆಮಿ ಸಿಲ್ಕ್ ಸ್ಟಾರ್ಟ್ ಆಗುತ್ತೆ. ಪ್ಯೂರ್ ಎಲ್ಲ ಫೈವ್ ತೌಸಂಡ್ ಇಂದ ಸ್ಟಾರ್ಟಿಂಗ್ ಇದೆ ನಮ್ದು.
ಎಷ್ಟು ದಿನ ನಡೆಯುತ್ತೆ ಅಲ್ಲಿ?
ಸರ್, ಟ್ವೆಂಟಿ ಫೋರ್ತ್ ಸ್ಟಾರ್ಟ್ ಆಗಿದ್ದು ಜಾನ್, ಟಿಲ್ ಇವಾಗ ಫೆಬ್ರವರಿ ಫಸ್ಟ್ ತನಕ ನಾವು ಇಲ್ಲೇ ಇರ್ತೀವಿ.
ಎಲ್ಲಿ ಎಲ್ಲಿ sir?
The Lalit Ashoka hotel sir, Kumara Krupa road, Bangalore.
ಇದೇ ಮೊಟ್ಟ ಮೊದಲ ಬಾರಿ?
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಈ ತರ?
ಸರ್, ನಮ್ಮ ಫರ್ಮ್ ಬಂದು ಹಂಡ್ರೆಡ್ ಇಯರ್ಸ್ ಇಂದ ನಾವಿರೋದು. ನೂರು ವರ್ಷದ ಇತಿಹಾಸ ಇದೆ ನಮ್ಮ. ನಾವೆಲ್ಲ ನೇಕಾರರು. ಕಬ್ಬನ್ಪೇಟೆಯಲ್ಲಿ ಮೈನ್ ಬ್ರಾಂಚ್ ಇರೋದು ನಮ್ದು.
ಯಾರ ಕಡೆಯಿಂದ ಸರ್? ಯಾರು ಕರ್ನಾಟಕ ಯಾರು?
ಹಾ ಸರ್.
ಸುಲಕ್ಷ್ಮಿ ಸಿಲ್ಕ್ಸ್ ಅವ್ರು ಮಾಡ್ತಾರೆ.
Sulakshmi silk sir.
Okay, thank you.
Thank you.
ನಿಮ್ಮ ಹೆಸರು?
ಶಿವರಾಜ್ ಅಂತ ಸರ್.
ಇದು ಶಿವರಾಜ್ ಅವರ ಒಂದು ಮಾತಾಗಿತ್ತು. ವಿಶೇಷವಾಗಿ ಸುಲಕ್ಷ್ಮಿ ಸಿಲ್ಕ್ಸ್ ಅವರ ವತಿಯಿಂದ ಆಲ್ಮೋಸ್ಟ್ ರಾಜ್ಯಾದ್ಯಂತ ಈ ಒಂದು ಆ, ಯಶಸ್ವಿಯಾಗಿ ನಡೀತಾ ಇರುವಂತಹ ಈ ಒಂದು ಸಿಲ್ಕ್ ಬಿಗ್ಗೆಸ್ಟ್ ಸಿಲ್ಕ್ ಉತ್ಸವ, ಆಲ್ಮೋಸ್ಟ್ ಸುಮಾರು ವೆರೈಟೀಸ್ ಆಫ್ ಕಲೆಕ್ಷನ್ಸ್, ಐವತ್ತಕ್ಕೂ ಐವತ್ತು ಸಾವಿರಕ್ಕೂ ಹೆಚ್ಚು ವಿಶೇಷ ಸ್ಯಾರಿಗಳು ಆಲ್ಮೋಸ್ಟ್ ನೋಡ್ಬೋದು. ಹತ್ತು ಸಾವಿರಕ್ಕೂ ಆರ್ಷ- ಆಕರ್ಷಣೀಯ ವಿನ್ಯಾಸಗಳೊಂದಿಗೆ ತೌಸಂಡ್ ಪ್ಲಸ್ ಅಪರೂಪದ ವೈಶಿಷ್ಟ್ಯ ವೆರೈ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಒಂದೇ ಸೂರಿನ ಅಡಿಯಲ್ಲಿ ನಿಮ್ಗೆ ಇಲ್ಲಿ ಸಿಗ್ತಾ ಇದೆ. ಸೊ ಸುಮಾರು ಜನ ಮಹಿಳೆಯರೆಲ್ಲರೂ ಇದರ ಸದುಪಯೋಗ ಪಡಿಸ್ಕೊಳ್ತಿದ್ದಾರೆ. ಎಲ್ಲಾ ಕಡೆಯಿಂದ ಬಂದು ನೋಡ್ತಾ ಇದ್ದೀರಾ. ಏನ್ ಮಾಡಿ
Madam, ಹೇಳಿ ಮೇಡಮ್.
ಏನ್ ಹೇಳ್ಬೇಕಾ?
ಒಂದು ನಿಮಿಷ.
ಬರ್ತೀನಿ.
ಎಲ್ಲರೂ ಲೈಕ್ ಮಾಡಲ್ಲ ಸರ್.
ಸೊ ಇದಾಗಿತ್ತು ಸೊ ಇದಾಗಿತ್ತು ಇವತ್ತಿನ ಲೈವ್ ದೃಶ್ಯಾವಳಿಗಳು. ಮತ್ತೊಂದು ಲೈವ್ ಆಮೇಲೆ ಲಕ್ಕಿ ಡಾಪ್ ಕೂಡ ಇದೆ, ಲಕ್ಕಿ ಲಕ್ಕಿ ಡಿಪ್ ಕೂಡ ಇದೆ ಇಲ್ಲಿ. ಸೊ ಬಂದವ್ರಿಗೆಲ್ಲ ಲಕ್ಕಿ ಡಿಪ್ಪು, ಸೊ ಆಫರ್ಸ್ಗಳೆಲ್ಲ ಇರುತ್ತೆ. ಸೊ ಆಲ್ಮೋಸ್ಟ್ ನೋಡ್ತಾ ಇದ್ದೀರಾ, ನೇಕಾರರ ದರ ಭರವಸೆ, ಭಾರತದ ಇಪ್ಪತ್ನಾಲ್ಕು ಪ್ಲಸ್ ರಾಜ್ಯಗಳೊಂದಿಗೆ ಸೀರೆಯ ಸಂಗ್ರಹ. ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಭಾರತದ ನಿಪುಣ ನೇಕಾರರಿಂದ ನೇರವಾಗಿ ಸೊ ಈ ಒಂದು ಎಕ್ಸ್ಪೋ ನಡೀತಾ ಇದೆ. ಸೊ ಇದಾಗಿತ್ತು ಇವತ್ತಿನ ಲೈವ್ ದೃಶ್ಯಾವಳಿಗಳು. ಮತ್ತೊಂದು ಲೈವ್ ಅಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ, ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ. ನೋಡ್ತಾ ಇದ್ದೀರಾ, ಇಪ್ಪತ್ತೆಂಟು ರಾಜ್ಯಗಳ ಒಂದು ಇಪ್ಪತ್ತೆಂಟು ರಾಜ್ಯಗಳ ಒಂದು ವಿನ್ಯಾಸ. ಸೊ ಆಲ್ಮೋಸ್ಟ್ ಆ ಒಂದು ಔಟ್ಲುಕ್ ಇರುವಂತ ಒಂದು ಇದನ್ನು ನೀವು ಪಿಕ್ಚರ್ಸ್ನು ನೀವು ಕಣ್ತುಂಬಿಕೊಳ್ತಾ ಇದ್ದೀರಾ. ಅಂದ್ರೆ ಈ ಒಂದು ಈ ತರ ಒಂದು ಔಟ್ಲುಕ್ಸ್ ನಮ್ಮ ಭಾರತದ ಹೆಮ್ಮೆ ಅಂತಾನೆ ಹೇಳ್ಬೋದು. ಅವ್ರಿಗೆ ತೋರ್ಸಪ್ಪ. ಲಲಿತ್ ಅಶೋಕ್ ಅಲ್ಲಿ ಆಲ್ಮೋಸ್ಟ್ ನೋಡ್ತಾ ಇದ್ದೀರಾ, ಕರ್ನಾಟಕದ ಬಿಗ್ಗೆಸ್ಟ್ ಸೀರೆ ಉತ್ಸವ. ಸೊ ಆಲ್ಮೋಸ್ಟ್ ಈ ಒಂದು ಉತ್ಸವದಲ್ಲಿ ಆಲ್ಮೋಸ್ಟ್ ಸುಮಾರು ಆ, ಅತ್ಯಂತ ಕಡಿಮೆ ದರದಲ್ಲಿ ನೇಕಾರರಿಗೆ ನೇರ ದರದಲ್ಲಿ ಆಲ್ಮೋಸ್ಟ್ ಈ ಒಂದು ಆ, ಸೀರೆಯ ಪ್ರದರ್ಶನ ಯಶಸ್ವಿಯಾಗಿ ನಡೀತಾ ಇದೆ. ಹೆಚ್ಚಿನ ಮಾಹಿತಿಗಾಗಿ ನಂಬರ್ಗಳು ಕೂಡ ಡಿಸ್ಪ್ಲೇ ಮಾಡಿದ್ದಾರೆ, ನೀವು ಅವ್ರನ್ನ ಸಂಪರ್ಕಿಸ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷವಾಗಿ ಚೀಫ್ ಗೆಸ್ಟ್ ಆಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಬಂದಿದ್ರು, ಮಾನ್ಯ ಸಚಿವರು. ಮೈನ್.
ಸೀರೆ ಉತ್ಸವ ಅತ್ಯಂತ ಯಶಸ್ವಿ, ಅರ್ಥಪೂರ್ಣ ಮತ್ತೆ ವಿಜೃಂಭಣೆಯಾಗಿ ಜರುಗಿದೆ ಅಂತಾನೆ ಹೇಳ್ಬೋದು. ಸೊ ಅಂದ್ರೆ ನಾಳೆ ನಾಳೆ ಇಲ್ಲ ನಾಳಿದ್ದುವರೆಗೂ ಇರುತ್ತೆ. ಸೊ ಎಂಡ ಸೊ ಇದಾಗಿತ್ತು ಈ ಸೊ ಇದಾಗಿತ್ತು ಇವತ್ತಿನ ಲೈವ್ ದೃಶ್ಯಾವಳಿಗಳು. ಸೊ ಟ್ವೆಂಟಿ ಫೋರ್ತಿಂದ ತರ್ಟಿ ಫಸ್ಟ್ ಅಂದರೆ ನಾಳೆವರೆಗೂ ಇರುತ್ತೆ. ಸೊ ನೀವು ಕೂಡ ಇದರ ಒಂದು ಸದುಪಯೋಗ ಪಡಿಸ್ಕೊಳ್ಳಿ. ಆಲ್ಮೋಸ್ಟ್ ತುಂಬಾ ದೊಡ್ಡ ಕ್ರೌಡ್ ಆಲ್ಮೋಸ್ಟ್ ಬಂದು ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಇವೆಂಟ್ ತುಂಬಾ ಯಶಸ್ವಿಯಾಗಿದೆ. ನಮಸ್ತೆ.